ಸೂಪರ್ ಪ್ರೈಮ್ 9ಗೆ ಸ್ವಾಗತ. ನಾನು ಹರಿಪ್ರಸಾದ್. ಇವತ್ತಿನ ಇಡೀ ದಿವಸದ ಪ್ರಮುಖ ಸುದ್ದಿಗಳನ್ನು ಸೂಪರ್ ಪ್ರೈಮ್ನಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಹೆಡ್ಲೈನ್ಸ್ ಅನ್ನು ನೋಡೋಣ. ranya rao ಗೆ ಬೇಲ್ ಕೊಡಲಿಲ್ಲ ಕೋರ್ಟ್. ಸಿಬಿಐ ಡಿಆರ್ಐ ತನಿಖೆಗೂ ವೇಗ, ಹೈಕಮಾಂಡ್ಗೂ ಕಾಂಗ್ರೆಸ್ ನಂಟಿನ ವರದಿ ಸಲ್ಲಿಕೆ. ಜನರ ಜೇಬಿಗೆ ಮತ್ತೆ ಕೈ ಹಾಕ್ತಿದೆ ಸರ್ಕಾರ, ನೀರಿನ ದರ ಏರಿಕೆ ಆಗುತ್ತೆ ಎಂದ ಡಿಸಿಎಂ. ಕಲಾಪದಲ್ಲೇ ದರ ಹೆಚ್ಚಳದ ಬಗ್ಗೆ ಡಿಕೆಶಿ ಪ್ರಸ್ತಾಪ. ರೂಪಾಯಿ ಲೋಗೋಗೆ ತಮಿಳುನಾಡು ಗುಡ್ ಬೈ, ಬಸ್ ಟಿಕೆಟ್ನಲ್ಲೂ ಸಿಂಬಲ್ ಮಾಯಾ. ಡಿಎಂಕೆ ಮೇಲೆ ಸಂಸತ್ನಲ್ಲೇ ಬಿಜೆಪಿ ಆಕ್ರೋಶ. ಗುಜರಾತ್ನಲ್ಲಿ ಕಾರು ಹರಿಸಿ ಮಹಿಳೆ ಕೊಂದ ಯುವಕರು, ಬೆಂಗಳೂರಲ್ಲಿ ಆಕ್ಸಿಡೆಂಟ್ ಮಾಡಿ ಹತ್ಯೆ ಯತ್ನ. ಎರಡು ಅಪಘಾತಗಳ ದೃಶ್ಯಗಳು ಭೀಕರ. ದೇಶದೆಲ್ಲೆಡೆ ಹೋಳಿ ಸಂಭ್ರಮ, ರಾಷ್ಟ್ರಪತಿ ಪ್ರಧಾನಿ ಸೇರಿ ಗಣ್ಯರಿಂದ ಶುಭಾಶಯ.